ಇದು ಸುಳ್ಳು, ಇದು ಕಲ್ಪನೆ ಅಂತ ನೀವು ಹೇಳ್ಬೋದು. ಇದು ಸುಳ್ಳು ಅಲ್ಲ, ಇದು ಕಲ್ಪನೆ ಅಲ್ಲ. ಇಲ್ಲಿ ಒಂದು ಋಷಿಮುನಿಗಳು ಒಂದು ಟೆಕ್ನಿಕ್ ಇದೆ. ಆ ಟೆಕ್ನಿಕ್ ಅನ್ನ ಬಳಸಿ ಅವರು 450 ವರ್ಷ, 500 ವರ್ಷ ಬದುಕಿದ್ರು. ಅದು ಏನಪ್ಪ ಟೆಕ್ನಿಕ್ ಅಂದ್ರೆ, ನೋಡಿ ಸ್ನೇಹಿತರೆ, ಉಸಿರಾಟದ ಮೇಲೆ ನಮ್ಮ ಒಂದು ಆಯುಷ್ಯ ನಿರ್ಮಾಣ ಆಗಿರುತ್ತೆ. ಉಸಿರಾಟದ ಆಧಾರದ ಮೇಲೆ ಯಾರು ನಿಧಾನವಾಗಿ ಉಸಿರಾಟ ಮಾಡ್ತಾನೋ ಅವನು ಬಹಳ ವರ್ಷಗಳ ಕಾಲ ಭೂಮಿ ಮೇಲೆ ಇರ್ತಾನೆ. ಅದಕ್ಕೆ ಉದಾಹರಣೆ ಏನಂದ್ರೆ ಆಮೆ, ಆನೆ, ಇನ್ನೂ ಕೆಲವು ಪ್ರಾಣಿ ವರ್ಗಗಳು. ಉಸಿರಾಟ ನೋಡಿ, ಅವು ತುಂಬಾ ನಿಧಾನವಾಗಿರುತ್ತೆ. ಅವುಗಳು ಎಷ್ಟು ವರ್ಷ ಬದುಕ್ತವೆ? ಆಮೆ ಕನಿಷ್ಠ 350, 400, 300 ವರ್ಷ ಬದುಕ್ತವೆ. ಯಾಕೆ ಅಷ್ಟು ವರ್ಷ ಜಾಸ್ತಿ ಬದುಕ್ತವೆ ಅಂದ್ರೆ ಉಸಿರಾಟದ ಗತಿ, ಶ್ವಾಸದ ಗತಿ ಅದು ನಿಧಾನವಾಗಿರುತ್ತೆ.